ಪಟ್ಟಣದ ನಿವೃತ್ತ ನೌಕರರ ಸಭಾಭವನದಲ್ಲಿ ನಡೆದ ಶ್ರೀರಕ್ಷಾ ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘದ ಹದಿನಾರನೇ ವಾರ್ಷಿಕ ಸರ್ವಸಾಧಾರಣ ಮಹಾಸಭೆಯಲ್ಲಿ ಶೈಕ್ಷಣಿಕ ಸಾಮಾಜಿಕ ಮತ್ತು ಸಾಹಿತ್ಯಿಕ ಸೇವೆಯಲ್ಲಿ ಸುದೀರ್ಘ ಕಾಲದಿಂದ ತೊಡಗಿಸಿಕೊಂಡಿರುವ ನಿವೃತ್ತ ಮುಖ್ಯಾಧ್ಯಾಪಕ ಎನ್ಆರ್ ಗಜು ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಗ್ಲೋಬಲ್ ಅಚೀವರ್ಸ್ ಪ್ರಶಸ್ತಿ ಪಡೆದ ಗೋದಾವರಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ರಾಘವೇಂದ್ರ ಡಿ ನಾಯಕ್ ದೇವರಬಾವಿಯವರಿಗೆ ಬಹುಮುಖ ಸಾಧಕರು ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು ಮಹಿಳೆಯರ ಸ್ವಾವಲಂಬನೆಗೆ ಹೊಸ ದಾರಿ ಹುಡುಕಿಕೊಟ್ಟ ಸಂಸ್ಥೆಯ ಸಂಸ್ಥಾಪಕಿ ಹಾಗೂ ಅಧ್ಯಕ್ಷೆ ಸುಧಾಗೌಡರ ಮಾರ್ಗದರ್ಶನದಲ್ಲಿ ಈ ಸಭೆಯಲ್ಲಿ ಸಹಕಾರಿ ಚಳುವಳಿಯ ಸಾಮಾಜಿಕ ಪರಿಣಾಮ ಹಾಗೂ ಮಹಿಳಾ ಸಬಲೀಕರಣದ ಕುರಿತಾಗಿ ವಿಚಾರ ವಿನಿಮಯ ನಡೆಯಿತು ಬಹುಮುಖ ಸಾಧಕ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಎನ್ಆರ್ ಗಜು ಅವರು ಸಹಕಾರಿ ಸಂಘಗಳನ್ನು ಮಹಿಳಾ ಸಬಲೀಕರಣದ ವೇದಿಕೆಗಳಾಗಿ ರೂಪಿಸಿರುವ ಸುಧಾಗೌಡರ ಕಾರ್ಯವನ್ನು ಶ್ಲಾಘಿಸಿದರು ಈ ಸಹಕಾರಿ ಬ್ಯಾಂಕ್ ಒಂದು ಆರ್ಥಿಕ ಸಂಸ್ಥೆಯಷ್ಟೇ ಅಲ್ಲ ಅದು ಮಹಿಳೆಯರ ಆತ್ಮವಿಶ್ವಾಸಕ್ಕೂ ಅವರ ಕನಸುಗಳಿಗೆ ಬೆಳಕು ನೀಡುವ ದೀಪಸ್ತಂಭವಾಗಿದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು ಪ್ರಶಸ್ತಿ ಪುರಸ್ಕೃತ ರಾಘವೇಂದ್ರ ನಾಯ್ಕ ದೇವರಬಾವಿಯವರು ಮಾತನಾಡಿ ಸುಧಾಗೌಡರ ದೂರದೃಷ್ಟಿಯ ನಾಯಕತ್ವದಲ್ಲಿ ಶ್ರೀರಕ್ಷಾ ಮಹಿಳಾ ವಿವಿಧೋದ್ದೇಶ ಸಹಕಾರ ಬ್ಯಾಂಕ್ ಮಹಿಳೆಯರಿಗೆ ಹೊಸ ದಾರಿ ತೋರಿಸುವ ಬೆಳಕಾಗಿ ಬೆಳಗುತ್ತಿದ್ದು ಗ್ರಾಮೀಣ ಆರ್ಥಿಕತೆ ಹಾಗೂ ಮಹಿಳಾ ಸಬಲೀಕರಣದ ಪ್ರೇರಕ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸುಧಾಗೌಡ ಅವರು ಮಾತನಾಡಿ ಬ್ಯಾಂಕ್ ನಿಧಾನವಾಗಿ ಪ್ರಗತಿ ಸಾಧಿಸುತ್ತಿದ್ದು ಪಾರದರ್ಶಕತೆಯನ್ನು ಕಾಯ್ದುಕೊಂಡು ಮಹಿಳಾ ಸಬಲೀಕರಣದತ್ತ ಹೆಚ್ಚು ಒತ್ತು ನೀಡುತ್ತಿರುವುದಾಗಿ ತಿಳಿಸಿದರು ಸಹಕಾರಿ ಬ್ಯಾಂಕ್ ನಡೆಸಲು ಸೂಕ್ತ ತರಬೇತಿಯ ಅಗತ್ಯತೆ ಇದೆ ಎಂದರಲ್ಲದೆ ಮಹಿಳೆಯರು ಆರ್ಥಿಕವಾಗಿ ಬಲಗೊಳ್ಳುವುದು ಕುಟುಂಬದ ಅಭಿವೃದ್ಧಿಗೂ ಸಮಾಜದ ಸಮಗ್ರ ಪ್ರಗತಿಗೂ ನೆರವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು ಈ ಸಂದರ್ಭದಲ್ಲಿ ಉತ್ತಮವಾಗಿ ವ್ಯವಹರಿಸಿದ ಲಕ್ಷ್ಮೀ ಎಂ ಗೊಂಡ ಮತ್ತು ಸತ್ಯವತಿ ಮುಖ್ರಿ ಇವರನ್ನ ಸನ್ಮಾನಿಸಲಾಯಿತು ಆರಂಭದಲ್ಲಿ ಸದಸ್ಯೆ ಸುವರ್ಣ ದೇಶಭಂಡಾರಿ ಪ್ರಾರ್ಥನೆಗೈದರು ಉಪಾಧ್ಯಕ್ಷೆ ಸುಮಿತ್ರಾ ಎನ್ಗೌಡ ಸ್ವಾಗತಿಸಿದರು ಆಂತರಿಕ ಲೆಕ್ಕ ಪರಿಶೋಧಕರಾದ ಸುಬ್ರಾಜಿ ಅಂಬಿಗ ಅವರು ನಿವ್ವಳ ಲಾಭದತ್ತ ಬ್ಯಾಂಕ್ ಮುನ್ನಡೆಯುತ್ತಿದ್ದು ಕೋಟಿಗೂ ಮಿಕ್ಕಿದ ವ್ಯವಹಾರ ನಡೆಸುತ್ತಿದೆ ಎಂದರು ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕರಾದ ಚಂದ್ರಶೇಖರ್ ಪಟಕಾರ್ ಕಾರ್ಯಕ್ರಮ ನಿರ್ವಹಿಸಿ ವಂದಿಸಿದರು ನೂತನ ರಾಘವೇಂದ್ರ ನಾಯ್ಕ್ ಸ್ಥಳೀಯ ಗಣ್ಯರು ಸದಸ್ಯರು ಭಾಗವಹಿಸಿ ಸಹಕಾರದ ಮೂಲಕ ಸಮಾಜದ ಅಭಿವೃದ್ಧಿಗೆ ಕೈಜೋಡಿಸುವುದಾಗಿ ಪ್ರತಿಜ್ಞೆ ಮಾಡಿದರು